ನಮಸ್ಕಾರ ವೀಕ್ಷಕರೇ, ಇಂದು ನಾನು ವಿಜಯಪುರ ಜಿಲ್ಲೆ ಸಿಂದಗಿ ವಿಧಾನಸಭೆ ವ್ಯಾಪ್ತಿಯ ಬಳಗಾನೂರು ಗ್ರಾಮದಲ್ಲಿ ವಿವಿಧ ಕಾಮಗಾರಿ ಅಡಿಗಲ್ಲು ಸುಮಾರು ಆರು ಕೋಟಿ ನಾಲ್ಕು ಲಕ್ಷ ಕಾಮಗಾರಿ ಉದ್ಘಾಟನೆಗೆ ಶಾಸಕರು Shri ashok managuliಯವರು ಆಗಮಿಸಿದ್ದರು. ಶಾಸಕರಿಗಾಗಿ ತುಲಾಭಾರ ಕಾರ್ಯಕ್ರಮ ಜರುಗಿತು. ಆದರೆ ಶಾಸಕರು ತುಲಾಭಾರ ಕಾರ್ಯಕ್ರಮಕ್ಕೆ ಎಷ್ಟೇ ಜನರು ಒತ್ತಾಯ ಮಾಡಿದರೂ ಅದನ್ನು ನಿರಾಕರಿಸಿದರು. ನಾನು ತುಲಾಭಾರ ಕಾರ್ಯಕ್ರಮ ಮಾಡಿಸಿಕೊಳ್ಳುವುದಿಲ್ಲ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದೆ, ತುಲಾಭಾರ ಮಾಡಿಕೊಳ್ಳುವಷ್ಟು ನಾನು ದೊಡ್ಡವನೂ ಅಲ್ಲ ಎಂದು ನಿರಾಕರಿಸಿ ವೇದಿಕೆ ಮೇಲೆ ಆಸೀನರಾಗಿದ್ದ ಪರಮಪೂಜ್ಯ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯರು ಆಲ್ಮೇಲ್ ಸ್ವಾಮಿಗಳನ್ನು ಕೂರಿಸಿ ಅವರನ್ನು ತುಲಾಭಾರ ಮಾಡಲಾಯಿತು. ಶಾಸಕರು ಈ ತುಲಾಭಾರ ಕಾರ್ಯಕ್ರಮವನ್ನು Shri ashok managuli ಹಾಗೂ ಅವರ ಧರ್ಮಪತ್ನಿ ಸ್ವತಃ ತಾವೇ ನಿಂತು ಈ ತಲಾ ತುಲಾಭಾರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಆ ತಕ್ಕಡಿಯಲ್ಲಿ ಹಣವನ್ನು ಇಡುವುದನ್ನು ಕಾಣಬಹುದು. ಶಾಸಕರು ಹಾಗೂ ಶಾಸಕರ ಮಗಳು ಎಲ್ಲರೂ ಸೇರಿ ಅವರನ್ನು ತಕ್ಕಡಿಯಲ್ಲಿ ಕೂರಿಸಿ ಹಣವನ್ನು ಇಡುವುದನ್ನು ನೀವು ಕಾಣಬಹುದು ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಸುಮಾರು ವರ್ಷಗಳ ಹಿಂದೆ ಶಾಸಕರು ಆಗಲೆಂದು ಬಳಗಾನೂರು ಗ್ರಾಮದ ಹುಚ್ಚಪ್ಪ ಹಲಸಂಗಿ ಎಂಬ ವ್ಯಕ್ತಿಯು ಕಾರ್ಯಕರ್ತನು ಅವರಿಗಾಗಿ ಶಾಸಕ ಆಗಲೆಂದು ಹರಕೆಯನ್ನು ಹೊತ್ತಿದ್ದರು. ಅದರಂತೆ ಇವತ್ತು ಆ ಹರಕೆಯನ್ನು ತೀರಿಸಲೆಂದು ಈ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಅದರ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು, ಅಡಿಗಲ್ಲು ಸಮಾರಂಭಗಳನ್ನು ಇದ್ದಿದ್ದವು. ಅಲ್ಲಿ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಹುಚ್ಚಪ್ಪ ಹಲಸಂಗಿ ಕುಟುಂಬದವರನ್ನು ನೀವು ಕಾಣಬಹುದು. ಆ ಸ್ವಾಮೀಜಿಯವರನ್ನು ಹಾರವನ್ನು ಹಾಕಿಸಿ ಕಳಸವನ್ನು ಬೆಳಗಿ ಪೂಜೆಯನ್ನು ಮಾಡಲಾಯಿತು ವೀಕ್ಷಕರೇ. ಬಳಗಾನೂರಿಂದ ಕೋರಳಿಗೆ ಹೋಗುವ ರಸ್ತೆ ಮೂರು ಕಿಲೋಮೀಟರ್ ಹಾಗೇ ಉಳಿದಿತ್ತು. ಅದನ್ನು ನಾನು ಶಾಸಕನಾಗುವುದಕ್ಕಿಂತ ಮುಂಚೆ ಈ ಕಾಮಗಾರಿಗಳನ್ನು ಆದ ನಂತರ ಈ ಕಾಮಗಾರಿ ಪೂರ್ಣಗೊಳಿಸುತ್ತೇನೆ ಎಂದು ಆಶ್ವಾಸನೆ ಕೊಟ್ಟು ಹೋಗಿದ್ದರು. ಅದನ್ನು ಅದರಂತೆ ನಾನು ನುಡಿದಂತೆ ನಡೆದುಕೊಂಡಿದ್ದೇನೆ ಎಂದು ಈ ಬಳಗಾನೂರು ಗ್ರಾಮ ಜನತೆಗೆ ಶಾಸಕ ashok managuliಯವರು ತಿಳಿಸಿದರು. ವೀಕ್ಷಕರೇ ವೀಕ್ಷಕರೇ ಈ ಗ್ರಾಮದ ಗುರು ಹಿರಿಯರು, ಚಿಕ್ಕವರು, ದೊಡ್ಡವರು, ಮಹಿಳೆಯರು, ಯುವಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು.
ಇವತ್ತಿನ ದಿವಸ ಬಳಗಾನೂರು ಗ್ರಾಮದಲ್ಲಿ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿದ ಒಂದು ಅಭಿವೃದ್ಧಿ ಕಾಮಗಾರಿಗಳ ಅಡಿಗಲ್ ಸಮಾರಂಭ.
ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಳಗಾನೂರು ಕೋರಳ್ಳಿಯ ಬಾಕಿ ಉಳಿದಂಥ ರಸ್ತೆ ಡಾಂಬರೀಕರಣ ರಸ್ತೆ, ಅದ್ರ ಜೊತೆಗೆ ಈ ಊರಿನ ಆರಾಧ್ಯ ದೇವರಾದ ಕೆಂಚರಾಯ ದೇವಸ್ಥಾನದ ಒಂದು ಕೋಟಿ ರೂಪಾಯಿ ವೆಚ್ಚದ ಅದೊಂದು ರಸ್ತೆ, ಅದ್ರ ಜೊತೆಗೆ ಭೋಗಲಿಂಗೇಶ್ವರ ದೇವಸ್ಥಾನಕ್ಕೆ ಮೀಸಲಿಟ್ಟಿರುವಂಥ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಭೂಮಿ ಪೂಜಾ ಸಮಾರಂಭಕ್ಕೆ ನಾನು ಆಗಮಿಸಿದೆ.
ಇವಾಗ ಈ ತಾಲೂಕಿನಲ್ಲಿ ಈ ಭಾಗ್ಯಗಳಿಂದಾಗಿ ಅನುದಾನಗಳು ಕಡಿಮೆ ಇರ್ತವೆ ಅಂತ ಹೇಳ್ತಾರೆ. ಆದ್ರೆ ಈಗ ಸದ್ಯ ಇದು ಮಾಡಿದರೆ ನೀವು ತಾವು ಎಲ್ಲೆಲ್ಲಿ ಇದನ್ನು ಮಾಡಿದ್ರಿ ಮತಕ್ಷೇತ್ರ?
ನಮ್ಮ ನಾಯಕರಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಐದು ಗ್ಯಾರಂಟಿಗಳು, ಐದು ಭಾಗ್ಯಗಳಿಗಾಗಿ ಪ್ರತಿ ವರ್ಷ ಐವತ್ತರಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಮೀಸಲಿಡೋದ್ರ ಜೊತೆಗೆ ಪ್ರತಿಯೊಂದು ಮತಕ್ಷೇತ್ರದ ಅಭಿವೃದ್ಧಿಪಡಿಸಲು ಸಾವಿರಾರು ಕೋಟಿ ರೂಪಾಯಿ ವಿಶೇಷವಾದ ಅನುದಾನವನ್ನು ಕೊಟ್ಟರ ಅಂತ ಹೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಅದರಲ್ಲಿ ವಿಶೇಷವಾಗಿ ಸಿಂದಗಿ ಮತಕ್ಷೇತ್ರಕ್ಕೆ ಇವತ್ತ ಪ್ರತಿ ವರ್ಷ ಬರೇ ಭಾಗ್ಯಗಳಿಗಾಗಿ ಎರಡ್ನೂರು ಕೋಟಿ ರೂಪಾಯಿ, ಅಂದ್ರೆ ಪ್ರತಿ ತಿಂಗಳ ಸರಾಸರಿ ಹದಿನೇಳರಿಂದ ಹದಿನೆಂಟು ಕೋಟಿ ರೂಪಾಯಿ ಇವತ್ತು ಭಾಗ್ಯಗಳಿಗಾಗಿ ಇವತ್ತು ಮೀಸಲಿಟ್ಟರ. ಅದ್ರ ಜೊತೆಗೆ ಈ ಮತಕ್ಷೇತ್ರದ ನೀರಾವರಿ ಯೋಜನೆಗಳಾಗಿರ್ಬೋದು, ಈ ಮತಕ್ಷೇತ್ರದ ರಸ್ತೆಗಳಾಗಿರ್ಬೋದು, ಈ ಮತಕ್ಷೇತ್ರದ ಶಾ ಇವತ್ತು ಶಾಲೆಗಳಾಗಿರ್ಬೋದು, ವಸತಿ ಶಾಲೆಗಳಾಗಿರ್ಬೋದು, ಪ್ರತಿಯೊಂದು ಇವತ್ತು ರೈತರ ಸಾಕಷ್ಟು ಬೇಕ ಬೇಡಿಕೆಗಳಿರ್ಬೋದು, ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮ್ಮ ಮತಕ್ಷೇತ್ರಕ್ಕೆ ವಿಶೇಷವಾದ ಅನುದಾನವನ್ನು ಇವತ್ತು ನಮ್ಮ ಸರ್ಕಾರ ಕೊಡಮಾಡಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಇವತ್ತು ಕೋರಳಿಯಿಂದ ಬಳಗಾನೂರು ಗ್ರಾಮದ ರಸ್ತೆ ಸುಮಾರು ವರ್ಷಗಳಿಂದ ಅದು ತುಂಬಾ ನೆನೆಗುದಿಗಿತ್ತು. ಅದನ್ನು ನೀವು ನೆರವೇರಿಸಿದ ಅಂತಂದ್ರೆ ಅದನ್ನ ಏನು ಹೇಳಕ್ ಬಯಸ್ತಾರೆ ಜನಗಳೆಲ್ಲ ಕೇಳಿದ್ರೆ?
ಹಾಂ, ಈ ಊರಿನ ಮಹಾಜನತೆಗೆ ಚುನಾವಣೆ ಆದ ನಂತರ ನಾ ಶಾಸಕನಾಗ ಆಯ್ಕೆ ಆದ್ಮೇಲೆ ನಾ ಭರವಸೆ ಕೊಟ್ಟಿದ್ದೆ, ಇವೆರಡೂ ಕಾಮಗಾರಿಗಳನ್ನು ನಾ ಮಾಡಿಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಭರವಸೆ ಕೊಟ್ಟಿದ್ದೆ. ಆ ಭರವಸೆದ ಅನುಗುಣವಾಗಿ ಇವತ್ತು ಆರು ಕೋಟಿ ರೂಪಾಯಿ ವೆಚ್ಚದ ಈ ರಸ್ತೆಯನ್ನು ನಾವು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸ್ತೇವೆ. Thank you.
ಹತ್ತು ಗಂಟೆಗೆ ಪ್ರಾರಂಭವಾಗಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಬಹುಶಃ ನಾಲ್ಕು ಗಂಟೆ ಸಮೀಪ ಇರ್ತದೆ. ಕಾರ್ಯಕ್ರಮದಲ್ಲಿ ನಮ್ಮ ಕಾಂತನಗೌಡರು ಫೋನ್ ಮಾಡಿ ಹೇಳಿದಾಗ ಶ್ರಾವಣ ಮಾಸ ಎರಡು ಮೂರು ಕಡೆ ನಮ್ಮ ಪ್ರವಚನ ಕಾರ್ಯಕ್ರಮ ನಡೀತಾ ಇದ್ದಾವೆ, ಅಂದ್ರೂ ಕೂಡ ಇಲ್ಲ ತಾವು ಬರಲೇಬೇಕು ಅಂತ ಒತ್ತಾಯ ಮಾಡಿದಾಗ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಈ ಯಾವ ಬಳಗಾನೂರು ಗ್ರಾಮದಲ್ಲಿ ಒಂದಲ್ಲ ಎರಡಲ್ಲ ನಾಲ್ಕು ಕೋಟಿ ಆರು ಕೋಟಿ ನಲವತ್ತು ಲಕ್ಷ ರೂಪಾಯಿ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿಯ ಅನುದಾನವನ್ನ ಬಹುಶಃ ನಿಮಗೆಲ್ಲ ಗೊತ್ತಿರಬೇಕು. ಇಂದಿನ ಸರ್ಕಾರದಿಂದ ದುಡ್ಡು ಪಡಿಬೇಕಾಗಿತ್ತು ಅಂದ್ರೆ ಅದು ಮಂಗ್ಯನ ಬಾಯಿಂದ ಬೆಲ್ಲ ಕಸ್ಕೊಂಡಾಗ.
ಯಾಕಂದ್ರೆ ಮಂಗ್ಯಾನ ಬಾಯಾಗ ಬೆಲ್ಲ ಕಸ್ಕೊಂಡು ಬಹಳ ಕಷ್ಟ ಅದ, ಅದು ಬಿಡಂಗನೇ ಇಲ್ಲ. ಎಲ್ಲ ಫ್ರೀ ಗ್ಯಾರಂಟಿಗೋಸ್ಕರವಾಗಿ ಖರ್ಚಾಗ್ತಾ ಇರುವಂತ ಸಂದರ್ಭದೊಳಗ ಈ ಬಳಗಾನೂರು ಗ್ರಾಮಕ್ಕ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿಗಳನ್ನ ತಂದು ಇಲ್ಲಿ ವಿವಿಧ ಕಾಮಗಾರಿಗಳಿಗೆ ಒಂದು ಚಾಲನೆ ಕೊಡ್ತಾ ಇರ್ತಕ್ಕಂಥ ಯಾವ ಯೋಗ್ಯತೆ ಯಾರಾದ್ರೂ ಇದ್ರ ಅವರು ನಮ್ಮ ಅಶೋಕ ಮನಗೂಳಿ ಅವರು ಅಂತ ಹೇಳ್ಬೋದು. ಅಂತ ಸನ್ಮಾನ್ಯ ಮಂತ್ರಿ ಯಾವ ಬಹುಶಃ ಮುಂದಿನ ಜನ್ಮಾನಗಳಲ್ಲಿ ಮಂತ್ರಿನೂ ಆಗುವಂತ ಚಾನ್ಸಸ್ ಭಗವಂತ ಅವ್ರಿಗೆ ಕೊಡ್ಲಿ ಅಂತ ನಮ್ಮ ಬಾಯಿಂದ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅದ್ಧೂರಿಯಾಗಿ ಈ ಕಾಮಗಾರಿಗಳಿಗೆ ಒಂದು ಭೂಮಿ ಪೂಜೆ ಮಾಡುವ ಮೂಲಕವಾಗಿ ಚಾಲನೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಒಂದು ಮಾತು ಹೇಳ್ತಾರೆ ಹಿಂದಿಯಲ್ಲಿ, ಬಡ ಹುವಾ ತೋ ಕ್ಯಾ ಹುವಾ ಜೈಸೆ ಲಂಬೆ ಖಜೂರ್, ಬಡ ಹುವಾ ತೋ ಕ್ಯಾ ಹುವಾ ಜೈಸೆ ಲಂಬೆ ಖಜೂರ್, ಪಾಂತಿ ಕೋ ಛಾಯಾ ನಹಿ ಫಲ ಲಾಗೆ ಅತಿ ದೂರ್, ಪಾಂತಿ ಕೋ ಛಾಯಾ ನಹಿ ಫಲ ಲಾಗೆ ಅತಿ ದೂರ್. ಇದರ ಅರ್ಥ ಗಿಡ ಬಹಳ ಎತ್ತರ ಆದ್ರೆ ಏನ್ ಫಲ ಅಂತ. ರಸ್ತೆಯ ಬದಿಯಲ್ಲಿರ್ತಕ್ಕಂಥ ಆ ಖರ್ಜೂರಿ ಗಿಡ ಗಗನದ ಎತ್ತರಕ್ಕೆ ಹೋದ್ರು ಕೂಡ ಅಲ್ಲಿ ಹತ್ತಿರ್ತಕ್ಕಂಥ ಖಜೂರಿ ಗಿಡ ಅದು ಯಾರಿಗೆ ನೆರಳು ಕೊಡಂಗಿಲ್ಲ, ಕಾಯಿನೂ ಕೊಡಂಗಿಲ್ಲ. ಎತ್ತರ ದೊಡ್ಡ ಅಭಿನವ ಸಿದ್ದರಾಮೇಶ್ವರ ಸ್ವಾಮೀಜಿ ಅಂತ ಆ ಪೀಠಕ್ಕೆ ನಿಯುಕ್ತಿ ಮಾಡಿರೋದ್ರಿಂದ ಆ ಎರಡು ಮಠಗಳನ್ನ ನಾವು ಅಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ತಾವು ಕೂಡ ನಮ್ಮ ಮಠಕ್ಕೆ ಆಗಮಿಸಬೇಕು. ಈ ಭಾಗದಲ್ಲೆಲ್ಲ ಕೂಡ ತಾವು ಇನ್ನಷ್ಟು ಆ ತಂದೆಯ ಹೆಚ್ಚಿನಲ್ಲಿ ತಂದೆಯ ಹೆಚ್ಚಿನಲ್ಲಿ ಮುಂದೆ ನಡೆದು ಈ ಭಾಗಕ್ಕೆ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕಾರ್ಯ ಮಾಡಿ ಜನರ ಪ್ರೀತಿಗೆ ಪಾತ್ರ ಆಗಬೇಕು ಅಂತ ತಿಳಿಸ್ತಾ, ಸಮಯ ಬಹಳ ಆಗ್ಯದ. ತಮ್ಮ ಒಂದು ಅಭಿವ್ಯಕ್ತಿಯಲ್ಲೇ ನಿಜವಾಗಿ ಕೂಡ ತಾವು ಸಮಾಜ ಸೇವಿಗಳು, ತಂದೆಗೆ ತಕ್ಕ ಮಗ, ಗುರುವಿಗೆ ತಕ್ಕ ಶಿಷ್ಯ ಅನ್ನೋದನ್ನ ತಮ್ಮ ವ್ಯವಹಾರದಿಂದ ತೋರಿಸಿಕೊಟ್ಟದ್ದಕ್ಕಾಗಿ ನಿಮಗೆ ಅನಂತ ಅನಂತ ಆಶೀರ್ವಾದಗಳನ್ನು ಮಾಡಿ, ನಾನು ಮಧ್ಯದಲ್ಲಿ ಹೋಗಬೇಕಾಗಿತ್ತು, ನಾನು ಸಾಲೋಟಿಗೆ ಪ್ರವಚನಕ್ಕೆ ಹೋಗಬೇಕು, ಆ ನಂತರ ಆಲೂರಕ್ಕೆ ಹೋಗಬೇಕು, ಇಂಡಿಗೆ ಹೋಗ ಮೂರು ಕಾರ್ಯಕ್ರಮ ಅದಾವ. ಮಧ್ಯಂತರ ಹೊರಟು ನಿಂತಿದ್ದೆ, ಆದರೂ ಕೂಡ ಸಭೆಗೆ ಭಂಗ ಬಾರದು ಬರಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಈಗ ನನ್ನ ಆಶೀರ್ವಚನಕ್ಕೆ ವಿರಾಮ ಹೇಳಿ ನಾನು.
ಆತ್ಮೀಯತೆಯಿಂದ ಕಾಣಬೇಕು ಅನ್ನೋದನ್ನ ಅವ್ರನ್ನ ನೋಡಿ ಕಲಿಬೇಕನ್ನುವಂತಹ ನಿಟ್ಟಿನೊಳಗ ಅಂತ ಒಂದು ಜೀವನ ಶೈಲಿಯನ್ನು ಮೈಗೂಡಿಸಿಕೊಂಡವರು ಇವತ್ತು ಅವರು ನಿಮ್ಮ ಈ ಬಳಗಾನೂರು ಗ್ರಾಮಕ್ಕೆ ಒಡನಾಡಿಗಳಾಗಿ ಅವರ ಏನು ಪುತ್ರರಾಗಿರುವಂತಹ ಅಶೋಕ್ ಮನಗೂಳಿ ಅವರು ಅವರ ಮಾರ್ಗದರ್ಶನದೊಳಗೆ ಇವತ್ತು ಬಹುಶಃ ಬಳಗಾನೂರು ಒಂದೇ ಗ್ರಾಮ ಅಲ್ಲ, ಇಡೀ ಕ್ಷೇತ್ರವನ್ನ ಬಹಳ ಸುಂದರವಾಗಿ ಅಭಿವೃದ್ಧಿ ಮಾಡುವಂಥದ್ದನ್ನ ನಮಗೆ ಬಹಳ ಖುಷಿ ತಂದದ. ಬಹುಶಃ ಸ್ವರೂಪಾನಂದ್ರ ಆಗ್ಲೇ ಮಾತನಾಡ್ದಂಗ ಬಹಳ ಮಂದಿ ಅಂತಾರ, ನಮಗೆ ಬೇರೆ ಬೇರೆ ನಾನು ಇವತ್ತೇ ಬರ್ಬೇಕಾದ್ರೆ ಮತ್ತೊಂದ್ ಕಡೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು ರೋಣಕ್ಕ. ನಾನಂದೆ ಇವತ್ತು ಯಾವ್ದೋ ಆಗಿರುವಂತ ಭಾವನೆ ಬಂದ ಮೇಲಾದ್ರೂ ಕೂಡ ಅದು ಬಳಗಾನೂರು ಗ್ರಾಮದಿಂದ ಅವರಿಗೆ ತುಲಾಭಾರ ಆಗ್ಲಿ ಅನ್ನುವಂತ ಮಾತನ್ನ ಹಾರೈಸುತ್ತಾ ಎಲ್ಲರಿಗೂ ಕೂಡ ಭಗವಂತನ ಒಳ್ಳೇದ್ ಮಾಡ್ಲಿ ಅನ್ನುವಂತ ಮಾತನ್ನ ಹೇಳ್ತಾ, ಇನ್ನೂ ಅವರು ಈ ಕ್ಷೇತ್ರದ ಕೆಲಸವನ್ನ ಮಾಡೋ ಸಲುವಾಗಿ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋ ಸಲುವಾಗಿ ಭಗವಂತ ಅವರಿಗೆ ಶಕ್ತಿಯನ್ನ ನೀಡ್ಲಿ ಅನ್ನುವಂತ ಮಾತನ್ನ ಹೇಳ್ತಾ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅನ್ನುವಂತ ಮಾತನ್ನ ಹಾರೈಸ್ತಾ ನಾಲ್ಕು ಮಾತು ವಿರಾಮ ಕೊಡ್ತಾ ಇದ್ದೇನೆ.
ದೇವ್ರು ಹೇಳ್ಯಾರಂದ್ರ ಸಪ್ಪನ್ಯಾಗ ಹೋಗಿ ಹೇಳ್ಯಾರಂದ್ರ ಅವ್ರಿಗೆ ರೊಕ್ಕ ಮಾಡ್ಕೊಂಡಂಗ ದೈವ ತಿಳ್ಕೊರಿ. ಆ ಲೆಕ್ಕದಾಗ ಮಾಡಿ ದೈವಕ್ಕ ನಮಸ್ಕಾರ ಮಾಡಿ ಹೇಳ್ತೀನಿ, ಏನೂ ತಿಳ್ಕೊಬೇಡ.
ಬಳಗಾನೂರದ ಮಹಾಜನತೆಯ ಮಧ್ಯೆ ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರಿಗೆ ತುಲಾಭಾರ ಮಾಡಬೇಕು. ಹುಚ್ಚಪ್ಪ ಅಲಸಂಗಿ ಅವರು ನಮ್ಮ ತಂದೆಯವರ ಮೇಲಿಟ್ಟಂತ ಅಭಿಮಾನ, ಗೌರವ, ಪ್ರೀತಿ, ಅವ್ರ ಜೊತೆ ಇಟ್ಟಂತ ಒಡನಾಟ ಇವತ್ತ ಈ ಕಾರ್ಯಕ್ರಮವೇ ಸಾಕ್ಷಿ ಅಂತ ಹೇಳಿ ಸಂದರ್ಭದಲ್ಲ ಹೇಳಕ್ ಬಯಸ್ತಾ ಇದ್ದೀನಿ. ಲಕ್ಷ ಗಳಿಸಿದವನಿಗೆ ಲಕ್ಷಾಧಿಪತಿ ಅಂತಾರ, ಕೋಟಿ ಗಳಿಸಿದವನಿಗೆ ಕೋಟ್ಯಾಧಿಪತಿ ಅಂತಾರ, ವಿದ್ಯಾ ಗಳಿಸಿದವನಿಗೆ ಬೃಹಸ್ಪತಿ ಅಂತಾರ, ಆದ್ರೆ ಜನರು ಗಳಿಸಿದವನಿಗೆ ಅಧಿಪತಿ ಅಂತಾರ. ಅಧಿಪತಿ. ನಾವು ಜೀವನದಲ್ಲಿ ದುಡ್ಡು ಗಳಿಸ್ಬೋದು, ಆಸ್ತಿ ಗಳಿಸ್ಬೋದು, ಅಂತಸ್ತು ಗಳಿಸ್ಬೋದು. ಆ ದುಡ್ಡ, ಆಸ್ತಿ, ಅಂತಸ್ತಿನಿಂದ ಬೇಕಾದ ಖರೀದಿ ಮಾಡಬಹುದು ನಮ್ಮ ಜೀವನದಾದ್ಯಂತ. ಆದ್ರೆ ಅಭಿಮಾನ ಖರೀದಿ ಮಾಡ್ಲಿಕ್ಕೆ ಇವತ್ತಿನ ತನಕ ಯಾವ ಶಕ್ತಿನೂ ಇವತ್ತು ಹೊರಹೊಮ್ಮಿಲ್ಲ. ಅಭಿಮಾನ ಅನ್ನೋದು ನಮ್ಮ ಹೃದಯದಿಂದ ಬರಬೇಕು, ನಮ್ಮ ಮನಸ್ಸಿನಿಂದ ಬರಬೇಕು, ಅದು ಉಕ್ಕಿ ಬರಬೇಕು. ಆ ಅಭಿಮಾನದ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಇವತ್ತು ಪ್ರಾಸ್ತಾವಿಕವಾಗಿ ನಮ್ಮ ಸೌಕರ್ಯ ಹೇಳ್ತಾ ಇದ್ರು, ಆಶೀರ್ವಾದದೊಂದಿಗೆ ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಇನ್ನೂ ನನ್ನ ಸಾಧನೆ ನನಗೆ ತೃಪ್ತಿ ತಂದಿಲ್ಲ. ನಾ ಇನ್ನೂ ಶಾಸಕನಾಗಿ ಬಹಳ ಕೆಲಸ ಮಾಡ್ಬೇಕಾಗ್ಯದ. ತುಲಾಭಾರ ಯಾರು ಮಾಡ್ಕೋತಾರಂತಂದ್ರ ಜೀವನದ ಉದ್ದಕ್ಕೂ ಸಮಾಜ ಸೇವೆಗಾಗಿ, ರಾಜಕೀಯ ಸೇವೆಗಾಗಿ, ಧಾರ್ಮಿಕ ಸೇವೆಗಾಗಿ ಇವತ್ತು ಅವರ ಜೀವನವನ್ನೇ ಮುಡುಪಿಟ್ಟಂತ ಮಹಾನ್ ವ್ಯಕ್ತಿಗಳಿಗೆ ತುಲಾಭಾರ ಸೀಮಿತ. ಇದು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಒಬ್ಬ ನಾ ಯುವಕ ಇದೀಗ ತಾನೇ ಸಾರ್ವಜನಿಕ ಜೀವನದಲ್ಲಿ ಬಂದೀನಿ. ಈಗ ಎರಡು ವರ್ಷದ ಮೂರು ತಿಂಗಳ ಹಿಂದೆ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೀನಿ. ಇವತ್ತ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾ ಇರ್ಬೋದು. ಅದು ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಅಭಿಮಾನ, ನಿಮ್ಮೆಲ್ಲರ ಪ್ರೀತಿ ಮೇರೆಗೆ ಈ ಕಾರ್ಯಗಳು ಇವತ್ತು ನಡೆದಾವ. ನಮ್ಮ ತಂದೆಯವರಿಗೆ ನಾ ಯಾರಲ್ಲಿ ಕಾಣ್ತೀನಪ್ಪ ಅಂತಂದ್ರ ಈ ಮತಕ್ಷೇತ್ರದ ಎಲ್ಲ ಮಹಾಜನತೆ ಕಣ್ಣಲ್ಲಿ, ಹೃದಯದಲ್ಲಿ ನಮ್ಮ ತಂದೆಯವರು ಕಾಣ್ತೀನಿ.
ಯಾಕಂತಂದ್ರೆ ನಮ್ಮ ತಂದೆಯವರು ನಾವು ನಾಲ್ಕು ಮಂದಿ ಗಂಡಸ್ ಮಕ್ಕಳು, ಒಬ್ಬ ಹೆಣ್ಮಗಳು. ನಮ್ಮ ನಾಲ್ಕು ಮಂದಿಗೆ ವಿದ್ಯೆ ಕೊಟ್ಟರು, ಬುದ್ಧಿ ಕೊಟ್ಟರು, ಆಸ್ತಿ ಕೊಟ್ಟರು, ಅಂತಸ್ತು ಕೊಟ್ಟರು, ನಮಗೇನ್ ಬೇಕಾದೆಲ್ಲ ಮಾಡಿ ಹೋದ್ರು ಐದು ಮಂದಿಗೆ. ಆದ್ರೆ ಬರೇ ಅಷ್ಟೇ ಮಾಡಲಿಲ್ಲ ಅವರು, ಅದ್ರ ಜೊತೆಗೆ ಒಂದು ದೊಡ್ಡ ಕೊಡುಗೆ ಕೊಟ್ಟು ಹೋದ್ರು. ಏನು ಕೊಡುಗೆ ಕೊಟ್ಟಂದ್ರೆ ನಮ್ಮ ಜೀವನದಲ್ಲಿ ಮರಿಲಾರಂತ ಈ ಮತಕ್ಷೇತ್ರದ ಮಹಾಜನತೆಗೆ ನಮಗೆ ಕೊಡುಗೆಯಾಗಿ ಕೊಟ್ಟರು. ಇವತ್ತು ನಾವು ನಮ್ಮ ಮನೆತನ ಮರಿಬಾರ್ದು, ಇವತ್ತು ಯಾವ ಕಾಲಕ್ಕೂ ಮರಿಬಾರ್ದು. ಇವತ್ತು ಜನ ನಮಗೆ ಪ್ರೀತಿಸುವಂತ, ಇವತ್ತು ಚುನಾವಣೆಯಲ್ಲಿ ಸೋತಿರ್ಬೋದು, ಗೆದ್ದಿರ್ಬೋದು, ಆ ವಿಷಯ ಬೇರೆ. ಚುನಾವಣೆಯಲ್ಲಿ ಸೋತ್ರ ನಂತರ ಸೋತರು ಸಹಿತ ಅತ್ಯಂತ ಪ್ರೀತಿ ಅಭಿಮಾನದಿಂದ ಕಾಣುವಂತ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಸೇವೆ ನಾವು ಎಷ್ಟು ಮಾಡೋದು ಕಡಿಮೆ. ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಂಪುಟದ ಸಂಪುಟ ಸಂಪುಟದ ಸಚಿವ ಸಂಪುಟದ ಎಲ್ಲ ನನ್ನ ಗೌರವಾನ್ವಿತ ಸಚಿವರು ಈ ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸಾಕಷ್ಟು ಇವತ್ತು ಅನುದಾನವನ್ನು ಕೊಡ್ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಊರಿನ ಇನ್ನೂ ಏನು ಬೇಕ ಬೇಡಿಕೆಗಳವ, ಈ ಊರಿನಲ್ಲಿರುವಂತಹ ಗುಡಿ ಗುಂಡಾರ ಮಸೀದಿ ಮಂದಿರಗಳ ಅಭಿವೃದ್ಧಿಗೋಸ್ಕರ, ವಿಶೇಷವಾಗಿ ಶಿಕ್ಷಣಕ್ಕೋಸ್ಕರ, ವಿಶೇಷವಾಗಿ ರಸ್ತೆಗೋಸ್ಕರ ಹೆಚ್ಚಿನ ಇವತ್ತು ಮುತುವರ್ಜಿ ವಹಿಸಿ ಈ ಒಂದು ಊರಿನ ಸೇವೆಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು, ಬಹಳ ಒಂದು ಅತ್ಯಂತ ಅರ್ಥಪೂರ್ಣವಾದ ಮತ್ತು ಅಷ್ಟೇ ಅಭಿಮಾನ ತರುವಂತ ಕಾರ್ಯಕ್ರಮವನ್ನು ಇವತ್ತು ಸಂಘಟನೆ ಮಾಡಿದ್ದೀವಿ. ಕಾತುಗೌಡರಿಗೆ, ನಮ್ಮ ನಜೀರ್ ಕೆಂಚಲಿಂಗೇಶ್ವರರಿಗೆ ಇವತ್ತು ಬೇಡ್ಕೊಂಡಿದ್ರು ಅವರು. ಕೆಂಚಲಿಂಗೇಶ್ವರರ ಆಶೀರ್ವಾದ, ಈ ಊರಿನ ಮಹಾಜನತೆಯ ಆಶೀರ್ವಾದದ ಮೇರೆಗೆ ನಮ್ಮ ತಂದೆಯವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಇವತ್ತು ಈ ಭಾಗದ ಶಾಸಕರಾಗಿ, ಸಚಿವರಾಗಿ ತಮ್ಮ ಇಪ್ಪತ್ತೊಂದು ತಿಂಗಳ ಕಾಲಾವಧಿಯಲ್ಲಿ ಈ ಭಾಗಕ್ಕೆ ಏನಾರು ಒಂದು ಕೊಡುಗೆ ಕೊಡಬೇಕು, ಜನರು ನನ್ನ ಮೇಲೆ ಇಟ್ಟಂತ ವಿಶ್ವಾಸ ಅಭಿಮಾನವನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ರು. ಮಾಡ್ಬೇಕನ್ನೋ ಹುರುಪು ಹುಮ್ಮಸ್ಸು ಬಹಳ ಇತ್ತು. ಎಂಬತ್ಮೂರು ಅವರ ವಯಸ್ಸು, ಅವ್ರು ತೀರ್ಕೊಂಡಾಗ ಎಂಬತ್ತು ವರ್ಷ ನಾಲ್ಕು ತಿಂಗಳಿತ್ತು. ಅವ್ರು ಶಾಸಕರಾಗಿದ್ದು ಎಂಬತ್ತೆರಡು ಎಂಬತ್ತೆರಡನೇ ವರ್ಷಕ್ಕೆ ಎಂಬತ್ತೆರಡು ವರ್ಷ ಎಂಟು ತಿಂಗಳಿಗೆ ಅವ್ರು ಶಾಸಕರಾಗಿದ್ರು. ಅಂದ್ರೆ ಐದು ಕೋಟಿ ರೂಪಾಯಿ ಕೋರಳ್ಳಿ ಮಿಟ್ನಾಡ್ರ ರಸ್ತೆ ಮೂರುವರೆ ಮೂರುವರೆ ಕಿಲೋಮೀಟರ್ ಉಳಿದಿತ್ತದು. ಬಹುದಿನಗಳ ಬೇಡಿಕೆ ಇತ್ತು. ಇಡೀ ಬಳಗಾನೂರು ಗ್ರಾಮಸ್ಥರದು, ಸುಳ್ಗಿ ಸುಳ್ಗಿಹಳ್ಳಿ ಗ್ರಾಮಸ್ಥರದು, ಇವತ್ತು ನಾಗರಳ್ಳಿ ಅವರದು, ಈ ಭಾಗದ ಎಲ್ಲ ಹಳ್ಳಿಗಳ ಒಂದು ಬೇಡಿಕೆ ಇತ್ತು, ಆ ರಸ್ತೆ ಮಾಡಿಕೊಡ್ಬೇಕಂತೇಳಿ. ನಾ ಚುನಾವಣೆಯಲ್ಲಿ ಆಯ್ಕೆ ಆಗಿ ಬಂದ ಮೇಲೆ ಈ ಊರಿನ ಮಹಾಜನತೆಗೆ ಮಾತು ಕೊಟ್ಟೋಗಿದ್ದೆ. ಏನ್ ಮಾತು ಕೊಟ್ಟೋಗಿದ್ದೆ ಅಂದ್ರೆ, ನನ್ನ ಕಾಲಾವಧಿಯಲ್ಲಿ ನಾನು ನೂರಕ್ಕೆ ನೂರು ಆ ರಸ್ತೆ ಮಾಡ್ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಲೋಕೋಪಯೋಗ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ನನ್ನ ಮನವಿಗೆ ಇವತ್ತು ಸ್ಪಂದನೆ ಮಾಡಿ ಆ ರಸ್ತೆಗೆ ಇವತ್ತು ಮಂಜೂರು ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ಈ ಊರಿನ ಎಲ್ಲ ಪ್ರಮುಖರು, ರಮೇಶ್ ಅಣ್ಣ ಬಂಟೂರ್ ಅವರು ಇರ್ಬೋದು, ಇವತ್ತು ನಮ್ಮ ಕೇದಾರ್ ಅವರು ಇರ್ಬೋದು, ಇವತ್ತು ಸಾದಿಕ್ ಸುಮಾರ್ ಅವರು, ಅಶೋಕ್ ಪಳಾರಿ ಅವರು, ನಾವು ಹತ್ತಾರು ಜನ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೆವು. ಕೆಂಚನ ದೇವಸ್ಥಾನದ ಎಲ್ಲ ಧರ್ಮದರ್ಶಿಗಳಿರ್ಬೋದು, ಆ ದೇವಸ್ಥಾನದ ಎಲ್ಲ ಭಕ್ತಾದಿಗಳು ಅಲ್ಲಿ ಒಂದು ಸುಸಜ್ಜಿತವಾದ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನನಗೊಂದು ಮನವಿ ಮಾಡ್ಕೊಂಡಿದ್ರು. ಈ ಊರಿನ ಮಹಾಜನತೆ ಆಶೀರ್ವಾದ ಫಲವಾಗಿ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಇವತ್ತು ಒಂದು ಕೋಟಿ ರೂಪಾಯಿ ವೆಚ್ಚದ ಆಸೆ ಒಂದು ರಸ್ತೆಯನ್ನು ನಾನು ಮಂಜೂರು ಮಾಡಿಸಿದ್ದೀನಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅದು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸ್ತೀನಿ. ಅದ್ರ ಜೊತೆಗೆ ಇದು ಅಂಬೇಡ್ಕರ್ ಸರ್ಕಲ್ ನಿಂದ ಸುರ್ಗಿಯರ ಕ್ರಾಸ್ ವರೆಗೆ ರಸ್ತೆ ಈಗಾಗಲೇ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಈಗಾಗಲೇ ಕಾಮಗಾರಿ ಪ್ರಾರಂಭ ಹಂತದಲ್ಲಿ ಐತಿ. ಇನ್ನೂ ಒಂದು ಕೋಟಿ ರೂಪಾಯಿ ಮುಂದಿನ ಏನು ಸುರ್ಗಿಯಲ್ಲಿ ಕ್ರಾಸ್ ವರೆಗೆ ಎರಡೂ ಬದೆ ಇವತ್ತು ಗಟ್ಟರ ಮತ್ತು ಸಿಸಿ ರಸ್ತೆ ಇವತ್ತ ಒಂದು ಎಂಟು ದಿವಸದಲ್ಲಿ ಅದು ಸಹಿತ ಒಂದು ಕೋಟಿ ರೂಪಾಯಿ ಮಂಜೂರು ಆಗ್ತದೆ. ಇವತ್ತ ಇಡೀ ಸಿಂದಗಿ ಮತಕ್ಷೇತ್ರದಲ್ಲಿ ಆಲ್ಮೇಲ್ದಾಗ ಹೆಂಗ್ ರೋಡ್ ನಡೆದದ, ಆಲ್ಮೇಲ್ದಾಗ ಏನೋ ಒಂದು ಇಪ್ಪತ್ತು ಕೋಟಿ ರೂಪಾಯಿ ರಸ್ತೆ ನಾವು ಮಾಡ್ಲಾಕತ್ತೀವಿ. ಅದೇ ತರ ರಸ್ತೆ ಬಳಗಾನೂರು ಗ್ರಾಮದಲ್ಲಿ ಸಹಿತ ಕೇವಲ ಇನ್ನು ಎರಡು ಮೂರು ತಿಂಗಳಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿ ಸಂದರ್ಭದಲ್ಲಿ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಈ ಗ್ರಾಮ ನಮ್ದು, ಈ ಗ್ರಾಮದ ಮೇಲೆ ನಮಗಿರುವಂತ ಪ್ರೀತಿ, ಅಭಿಮಾನ, ವಿಶ್ವಾಸದ ಮೇರೆಗೆ ಈಗಾಗಲೇ ಹತ್ತಾರು ಕೋಟಿ ರೂಪಾಯಿ ವೆಚ್ಚದ ಹತ್ತು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಈ ಗ್ರಾಮಕ್ಕೆ ನಾನು ತಂದಿದ್ದೀನಿ. ಅಪ್ಪನ ಶಿಷ್ಯ ಸಿದ್ದಣ್ಣ ಚೌಧರಿ ಅಂತ ಹೇಳಿ ಅವ ಸಂಜೆ ಮುಂದೆ ಆರು ಗಂಟೆಗೆ ಬಂದು ಅಪ್ಪ ಕಾರ್ ಕೊಟ್ಟ, ನಮ್ಮ ಅಪ್ಪ ಸ್ವೆಟರ್ ಹಾಕೊಂಡು ಕೂತಿದ್ರು. ನಾನು ಅಪ್ಪ ನಾಲ್ಕೈದು ಮಂದಿ ಕಾರ್ ಕರ್ತು ಕೂತಿದ್ದೇವು ಮನ್ಯಾಗ. ಕಾಕ ಬೈಲತ್ತದ ಹತ್ತು ಗಂಟೆಗೆ ನೀವು ಬರ್ಬೇಕಂತ ಹೇಳಿ ಕಾರ್ ಕೊಟ್ಟ. ಅವನಿಗೇನಂದ್ರು ಅಪ್ಪ, ಸಿದ್ದು ಯಾಕ ಗಣಕಣಾಗದು ಜ್ವರ ಬಂದವ, ನಾನು ಬರ್ಲಿಕ್ಕೆ ಆಗುದಿಲ್ಲ, ನಾ ಅಶೋಕ ಕೊಟ್ಟು ಕಳಿಸ್ತೀನಿ ಅಂತ ಹೇಳೋದು. ಕಾಕ ಅದೇನು ಗೊತ್ತಿಲ್ಲ, ನೀನೇ ಬರ್ಬೇಕಂತ ಹೇಳೋದು. ಯಾರು ಆರಾಮಿಲ್ಲೋ ಸಿದ್ದು ಅಂತ ಹೇಳಿದ್ರು. ಏನ್ ಹೇಳೋದು ಕೇಳಿಲ್ಲ, ಕಾರ್ ಟೇಬಲ್ ಮೇಲೆ ಇಟ್ಟು ಹೋಗ್ಬಿಟ್ಟ. ಕರಿ ಹೋ, ಎಲ್ಲಿ ಹೋದ ಕರಿ ಹೋತ್ ಮೂರ್ನಾಲ್ಕು ಮಂದಿ ಓಡಿಸಿದ್ರು. ಓಡಿಸಿದ್ರಾಗ ಗಾಡಿ ಕಿಕ್ ಕೊಟ್ಕೊಂಡು ಹೋಗ್ಬಿಟ್ಟ. ಹೋದ ಕೂಡಲೇ ಮುಂದೆ ಎಂಟು ಒಂಬತ್ತೈದು ಟೈಮ, ನಾ ಎಲ್ಲೇ ಹೊರಗೆ ಹೋಗಿದ್ದೆ. ಒಂಬತ್ತಕ್ಕೆ ಮನ್ಯಾಗ ಬಂದೆ. ಮನ್ಯಾಗ ಬರೋದ್ರ ನಾ ಅಪ್ಪ ನೆಹರು ಶರ್ಟ ದೋತ್ರ ಹಾಕೊಂಡು ರಪ್ಪಾಗಿ ಟೊಪ್ಪಿ ಗಿಪ್ಪಿ ಹಾಕೊಂಡು ನಿಂತಿದ್ರು. ಯಾಕ್ರಿಯಪ್ಪ ಎಲ್ಲಿ ಹೊಂಟ್ರಿ? ಕನ್ನೊಳಗೆ ನಾ ಹೋಗ್ಬರ್ತೀನಿ ತೋರ. ಏ ಅವ ಸಿದ್ಧ ಇದು ಶಟ್ಕೊಂಡು ಹೋಗ್ಯಾನೋ, ಯಾಕೆ ಕಾಲಕ್ಕೂ ನಾನೇ ಹೋಗೋ, ಬೇಕಾದಷ್ಟು ಜ್ವರ ಬರ್ಲಕ್ಕಂತ ಹೇಳೋದು. ಅಂದ್ರ ಕಾರ್ಯಕರ್ತರ ಮೇಲೆ ಇರುವಂತ ಅವ್ರದೊಂದು ಪ್ರೀತಿ ಮತ್ತು ಅಭಿಮಾನ ಇವತ್ತಿನ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕಾಗ್ತೈತಿ. ಇವತ್ತು ಹುಚ್ಚಪ್ಪ ಅಲ್ಸಂಗಿ ಅವರು ನಮ್ಮ ತಂದೆಯವ್ರ ಜೊತೆ ಅತ್ಯಂತ ಒಡನಾಟ, ನನ್ಕಿಂತ ಒಂದು ನೂರು ಪಟ್ಟು ಹೆಚ್ಚ ಅಂತ ಒಡನಾಟದ ಮೇರೆಗೆ ಇವತ್ತಿನ ಸಂಬಂಧಗಳು ಇವತ್ತು ಜಾತಿ, ಧರ್ಮ, ಭೇದ, ವರ್ಗ ಅಲ್ಲಾರ್ದೆ ಒಂದು ಮಾನವೀಯತೆ ಸಂಬಂಧದಿಂದ ಇವತ್ತು ಹುಚ್ಚಪ್ಪನವರು ನಮ್ಮ ಅಂತ ಹೊಟ್ಟೆದೆ ಅಂತ ಹೇಳಕ್ ನಾನು ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.
ನಮ್ಮ ತಂದೆಯವರು ತುಲಾಭಾರ ಮಾಡ್ಬೇಕಂತ ಹೇಳಿದ್ರು. ಅವ್ರ ಕನಸು ನಮ್ಮ ತಂದೆಯವರು ತುಲಾಭಾರ ಮಾಡ್ಬೇಕಾಗ್ತಿತ್ತು. ಕಾಕನಗೌಡ, ಜೆ ಡಿ ಸೌಕರು ಎಲ್ಲರೂ ಬಂದು ಮೂರನೇ ತಾರೀಕಿಗೆ ನಾ ಅಡಿಗೆ ಸಮಾರಂಭ ಇಟ್ಟಿದ್ದೆ. ಮೂರನೇ ತಾರೀಕಿಗೆ ಬ್ಯಾಡ್ರಿ, ನಾವು ಒಂದು ದೊಡ್ಡ ಕಾರ್ಯಕ್ರಮ ಐತಿ, ತುಲಾಭಾರ ಮಾಡ್ಕೋಬೇಕು, ತುಲಾಭಾರ ಕಾರ್ಯಕ್ರಮ ಮತ್ತು ಅಭಿವೃದ್ಧಿ ಕಾರ್ಯಗಳು ನೀವು ಅಡಿಗೆಯಲ್ಲಿ ಇಟ್ಟು ಹೋಗ್ಬೇಕಂತ ಹೇಳಿ ಅವ್ರು ನನ್ನ ಮನವಿ ಮಾಡ್ಕೊಂಡು ಊರನ್ನ ಎಲ್ಲ ಪ್ರಮುಖರು ಬಂದು. ಅವತ್ತು ನಾವು ಒಂದು ಮಾತು ಹೇಳಿದ್ದೆ, ತುಲಾಭಾರ ಅಂತ ನಾ ಯಾಕೆ ಕಾಲಕ್ಕೂ ಮಾಡ್ಕೊಳ್ಳೋದಿಲ್ಲ, ಯಾಕೆ ಮಾಡ್ಕೊಳ್ಳೋದು ಅಂದ್ರೆ ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಮೂವತ್ತೊಂದು ಸಾವಿರ ಮತ ಅಂತರಿಂದ ಸೋತಿದ್ದೆ. ವಿರೋಧ ಪಕ್ಷದವ್ರು ಮಾತಾಡ್ತಾ ಇದ್ರು, ಕಾಂಗ್ರೆಸ್ ಪಕ್ಷದ್ದು ಮುಗೀತು, ಮನಗುಳಿಯವ್ರ ಮಂತರದು ಮುಗೀತು ಅಂತ ಹೇಳಿ ಬಹಳ ಜನ ಮಾತಾಡ್ತಾ ಇದ್ರು. ಇವತ್ತ ಆ ಬಿಜೆಪಿ ಅವರಿಗೆ ಇರ್ಬೋದು, ಬೇರೆ ಬೇರೆ ಪಕ್ಷದ ನಾಯಕರಿಗೆ ಉತ್ತರ ಕೊಟ್ಟಂತ ಶಕ್ತಿ ಯಾರಿಗಾರಿತ್ತಂದ್ರ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ. ಆ ಹದಿನಾರು ತಿಂಗಳ ಕಾಲಾವಧಿಯಲ್ಲಿ ಹದಿನೆಂಟು ಸಾವಿರ ಇವತ್ತು ವಚನಗಳು ಓದೋದು ಬೇಕಾಗಿಲ್ಲ. ದಿನನಿತ್ಯ ಮನೆ ಮನೆಗೆ ಒಂದೇ ವಚನ ಹೊರ ಓದಿ ಹೊರ ಬಂದೇವು ಅಂದ್ರೆ ನಾವು ಪರಿಪೂರ್ಣ ಮಾನವರಾಗಿ ಇವತ್ತು ಇರ್ಬೋದು. ಆ ಯಾವ ವಚನಪ್ಪ ಅಂತಂದ್ರೆ ಅರಿವೇ ಗುರು. ಯಾವ ಬಲ ಅರಿವದ ಅವರಿಗೆ ಗುರು ಒಲಿತಾರೆ. ನಾವು ಅರಿವು ಇಟ್ಕೊಂಡು ನಡಿಬೇಕು ಪ್ರತಿಯೊಂದು ಸ- ಇವಾಗ ಪ್ರತಿಯೊಂದು ವಿಷಯದಲ್ಲಿ. ಇವತ್ತು ಅಭಿವೃದ್ಧಿ ವಿಷಯದಲ್ಲಿ ಇರ್ಬೋದು, ಧಾರ್ಮಿಕ ವಿಷಯದಲ್ಲಿ ಇರ್ಬೋದು, ಶೈಕ್ಷಣಿಕ ವಿಷಯದಲ್ಲಿ ಇರ್ಬೋದು, ರಾಜಕಾರಣದಾಗಿರ್ಬೋದು, ಯಾವುದೇ ವಿಷಯದಲ್ಲಿ ನಾವು ಅರಿವಿಟ್ಕೊಂಡು ನಡೆದೇವು ಅಂದ್ರೆ ನಮಗೆ ಗುರು ಗುರು ಸಿಗ್ತಾನೆ. ಆ ನಿಟ್ಟಿನಲ್ಲಿ ಇವತ್ತ ಈ ಊರಿನ ಮಹಾಜನತೆ ಇವತ್ತು ನಮ್ಮ ಮನುಷ್ಯರ ಮೇಲೆ ಅಪಾರವಾದ ಗೌರವ ಪ್ರೀತಿ ಇಟ್ಟಿದ್ದೀರಿ. ಇವತ್ತ ವಿಶೇಷವಾಗಿ ನನ್ಗಿಂತ ಹೆಚ್ಚು ನಮ್ಮ ತಂದೆಯವರ ಮೇಲೆ ಒಂದು ಅಪಾರವಾದ ಅಭಿಮಾನ ಗೌರವವನ್ನು ಇಟ್ಟಿದ್ದೀರಿ. ನಾ ಈಗೀಗ ತಾನೇ ಹೇಳ್ದಂಗೆ ನಮ್ಮ ತಂದೆಯವರ ಆತ್ಮನ ಎಲ್ಲಿ ನೋಡ್ತೀನಿ ಅಂದ್ರೆ ಸಿಂದಗಿ ಮತಕ್ಷೇತ್ರದ ಹಿರಿಯರು ಯುವ ಮಿತ್ರರ ಕಣ್ಣಲ್ಲಿ ನಾನು ನೋಡ್ತಾ ಇದ್ದೀನಿ. ತಮ್ಮ ಇಳಿ ವಯಸ್ಸಿನಲ್ಲೂ ಸ- ಸಹಿತ ಸಮಾಜ ಸೇವೆ ಮಾಡಬೇಕು, ನನಗೆ ಕೊಟ್ಟಂತ ಅಧಿಕಾರವನ್ನು ಪರಿಪೂರ್ಣವಾಗಿ ಉಪಯೋಗ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಮಾಡಿದಂತ ಪರಿಶ್ರಮ ಇವತ್ತು ಜನಮನದಲ್ಲಿ ಉಳಿದ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಅವರು ತಮ್ಮ ಕೊನೆಯ ಕಾಲದಲ್ಲಿ ತಮ್ಮ ಕೊನೆಯ ಕಾಲದಲ್ಲಿ ಕಲ್ಲೂರು ಡಾಕ್ಟರ್ ದವಾಖಾನೆಗೆ ಅಡ್ಮಿಟ್ ಆಗಿದ್ರು. ಬಹಳ ಆರಾಮಿದ್ದಿದ್ದಿಲ್ಲ, ಇದು ಆಗಿತ್ತು, ನಿಮೋನಿಯಾ ಆಗಿತ್ತು. ನಮ್ಮ ನಬಿ ಜಮಾದಾರ ಅಂತ ಹೇಳಿ ಒಬ್ಬ ಆಲ್ಮೇರದ ಯುವಕ ನಮ್ಮ ತಂದೆಯವರು ಒಂದು ಫೋನ್ ಮಾಡ್ತಾನ. ಏನಂತ ಫೋನ್ ಮಾಡ್ತಾನ, ಕಾಕ ಆರಾಮಾಗದಿಲ್ಲ ಕಾಕ? ಏ ನಬಿ, ನನಗೆ ಆರಾಮಾಗದ, ಯಾವ ದಿವಸದಾಗ ಆದ್ಮೇಲೆ ಬರ್ತೀನಿ, ನೀ ಏನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ. ಆದ್ರೆ ಡಾಕ್ಟರ್ ಹೇಳಿದ್ದು, ನಿಮ್ಗೆ ಇನ್ನೂ ಒಂದ್ ತಿಂಗಳು ನಿಮ್ಗೆ ಆರಾಮಾಗೋದಿಲ್ಲ, ನಿಮ್ಗೆ ಎಲ್ಲ ನಾವು ಡಿಸ್ಚಾರ್ಜ್ ಮಾಡೋದಿಲ್ಲ ಅಂತ ಹೇಳಿ. ಆ ನಬಿ ಅನ್ನೋ ಒಬ್ಬ ಯುವ ಕಾರ್ಯಕರ್ತರಿಗೆ ಒಂದು ಹುರುಪು ಹುಮ್ಮಸ್ಸು ತುಂಬುವಂತ ವ್ಯಕ್ತಿ ಮೇಲೆ ಅಪ- ಅಪಾರವಾದ ಅಭಿಮಾನ ಗೌರವ ಐತಿ, ಅದು ನಾವು ಒಪ್ಕೋತೀನಿ ಇಂಥ ಬಹಿರಂಗವಾದ ಸಭೆಯಲ್ಲಿ. ಆದ್ರೆ ತುಲಾಭಾರ ಮಾಡ್ಕೊಳ್ಳುವಂತ ಇವತ್ತ ಸಾಧನೆ ನಾವು ಯಾವುದೂ ಮಾಡಿಲ್ಲ. ನಮ್ಮ ತಂದೆಯವರು ಸತ್ತು ಸಹ ಇವತ್ತ ಸ್ವರ್ಗದಲ್ಲಿದ್ದು ಶಿವನ ಪಾದ ಸೇರ್ಯಾರ. ಶಿವ ಅಂದ್ರೆ ಯಾರು? ಭಗವಂತ. ಆ ಭಗವಂತನಲ್ಲಿ ನಾ ಯಾರಿಗೆ ಕಾಣ್ತೀನಪ್ಪ ಅಂತಂದ್ರೆ ಗುರುವಿಗೆ ಕಾಣ್ತೀನಿ.
ಇಲ್ಲಿ ಮೇಲೆ ಕೂತಂತ ಗುರುವಿಗೆ ಕಾಣ್ತೀನಿ. ಆ ಗುರುವಿನಲ್ಲಿ ಯಾರಿಗೆ ಕಾಣ್ತೀನಿ ಅಂದ್ರೆ ನಮ್ಮ ತಂದೆಯವ್ರಿಗೆ ಕಾಣ್ತೀನಿ. ಈ ತುಲಾಭಾರ ಇವತ್ತು ನಾ ಮಾಡ್ಕೊಳ್ಳೋಕ್ಕಿಂತ ಹೆಚ್ಚಿಗೆ ಆ ತುಲಾಭಾರ ನಮ್ಮ ತಂದೆಯವರಾದ ದಿವಂಗತ ಎನ್ ಸಿ ಮನಗೂಳಿಯವರ ಮೇಲೆ ಇಟ್ಟಂತ ಅಭಿಮಾನದ ಮೇರೆಗೆ ನಾನು ಇಡೀ ಊರಿನ ಮಹಾಜನತೆಗೆ ಅದೊಂದು ಕಳಕಳಿ ಮನವಿ ಮಾಡ್ಕೋತೀನಿ. ಈ ತುಲಾಭಾರ ಗುರುಗಳಿಗೆ ಮಾಡಿ ನಮ್ಮ ತಂದೆಯವರ ಆತ್ಮಕ್ಕೆ ಶಾಂತಿ ತರ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ ತುಲಾಭಾರ ಮಾಡುವಂತ ಸಾಧನೆ ಯಾವುದು ಮಾಡಿಲ್ಲ. ನಮ್ಮ ತಂದೆಯವರು ನಲವತ್ತು ಐವತ್ತು ವರ್ಷಗಳಿಂದ ಈ ಮತಕ್ಷೇತ್ರದ ಸಮಾಜ ಸೇವೆ ಇರ್ಬೋದು, ಧಾರ್ಮಿಕ ಸೇವೆ ಇರ್ಬೋದು, ಶೈಕ್ಷಣಿಕ ಸೇವೆ ಇರ್ಬೋದು, ಹತ್ತು ಹಲವಾರು ಸೇವೆಗಳನ್ನು ಮಾಡಿ ಜನಪರವಾದ ಕೆಲಸ ಮಾಡ್ಯಾರ, ಶಾಶ್ವತವಾದ ಕೆಲಸ ಮಾಡ್ಯಾರ. ಅವರಿಗೆ ತುಲಾಭಾರ ಮಾಡುವಂತ ಇವತ್ತು ಅವ್ರಿಗೆ ಆಸೆ ಇತ್ತು. ಆ ಭಗವಂತ ಅದು ನಡೆಸ್ಕೊಡ್ಲಿಲ್ಲ. ಇವತ್ತ ಇಂಥ ಒಂದು ಸಂದರ್ಭ ಬಂದದ. ಇವತ್ತ ಅವರಿಗೆ ಒಂದು ತುಲಾಭಾರ ಮಾಡಿದ ಹಾಗೆ ಇವತ್ತ ಪರಮ ಪೂಜ್ಯರಿಗೆ ಆ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತೇಳಿ ಎಲ್ಲ ನನ್ನ ಕಮಿಟಿ ಸದಸ್ಯರಿಗೂ ಎಲ್ಲ ಹಿರಿಯರಿಗೆ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು, ಇವತ್ತ ಬಳಗಾನೂರು ಗ್ರಾಮದಲ್ಲಿ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜಾ ಸಮಾರಂಭ. ಆರು ಕೋಟಿ ಈ ಮನವಿಯನ್ನು ತಾವು ಎಲ್ಲರೂ ಮನ್ನಣೆ ಮಾಡಬೇಕು. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತ ನೀವು ಅರ್ಥ ಮಾಡ್ಕೋಬೇಕಷ್ಟೇ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಇದು ಪರಮ ಪೂಜ್ಯರಿಗೆ ಇದೊಂದು ಅವಕಾಶ, ಇದು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.